ಸುಭಾಷ್ ಚಂದ್ರ ಬೋಸ್ ಜಯಂತಿ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ನರ್ಚರ್ ಶಾಲೆಯಲ್ಲಿ ಬ್ಲಡ್ ರಿಜಿಸ್ಟ್ರೇಷನ್ ಕ್ಯಾಂಪನ್ನು ಆಯೋಜನೆ ಮಾಡಲಾಗಿದ್ದು, ನಿವೃತ್ತ ಆರ್ಮಿ ಆಫೀಸರ್ ಗೋಪಾಲಕೃಷ್ಣ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಶಿಸ್ತು ಎಂಬುದು ಕೇವಲ ಸೇನೆಗೆ ಸಂಬಂಧಪಟ್ಟಿದ್ದಲ್ಲ, ಇದನ್ನು ಮನೆ ಮನೆಯಲ್ಲಿ ವಿದ್ಯಾರ್ಥಿಗಳು ತಂದೆ ತಾಯಿ ಮತ್ತು ಗುರುಗಳ ಮಾತುಗಳನ್ನು ಕೇಳುವ ಮೂಲಕ ಪಾಲಿಸಬಹುದು ಮತ್ತು ಈ ರೀತಿಯಾದ ಕಾರ್ಯಕ್ರಮ ಮಾಡಿದ್ದಕ್ಕೆ ನರ್ಚರ್ ಶಾಲೆಗೆ ಅಭಿನಂದಿಸಿದರು. ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ಒಂದು ವಾರಗಳ ಕಾಲ ಒಂದು ಕ್ಯೂ ಆರ್ ಕೋಡ್ ಅನ್ನು ಹಾಕಿದ್ದು, ಇದನ್ನು ಸ್ಕ್ಯಾನ್ ಮಾಡಿದಾಗ ಗೂಗಲ್ ಫಾರ್ಮ್ ತೆರೆಯುತ್ತದೆ. ಇದನ್ನು ಭರ್ತಿ ಮಾಡಿದ್ದಲ್ಲಿ ತಮ್ಮ ಸ್ಕೂಲ್ ಆಂತರಿಕವಾಗಿ ಬ್ಲಡ್ ರಿಜಿಸ್ಟ್ರೇಷನ್ ಗ್ರೂಪ್ ಜನರೇಟ್ ಆಗುತ್ತದೆ. ಇದನ್ನು ಮಾಡುವುದರಿಂದ ತುರ್ತು ಸಂದರ್ಭಗಳಲ್ಲಿ ಮತ್ತು ರಕ್ತದ ಅವಶ್ಯಕತೆ ಇದ್ದಾಗ ಸಹಾಯಕವಾಗುತ್ತದೆ ಎಂದು ಹೇಳಿದರು.
Uh, so children, do you know the significance of today? Today is the birth anniversary of Netaji Subhash Chandra Bose. He was one of the greatest patriots of India. He was also the founder of the Indian National Army, the Azad Hind Fauj. And he has shed his blood and sweat for the freedom of our country. So today, uh, children, yesterday a message was sent in the group. Have you gone through that message? So today, um, in order to commemorate the birth anniversary of Netaji Subhash Chandra Bose, we have organized a blood donors registration camp. So yesterday, um, I think even Vice Principal had come to each class and a message also was sent in the group, uh, and all the parents are invited today to register their names as blood donors. Okay, our freedom fighters have shed their blood and sweat for our independence. So we need not shed our blood now. At least we can donate our blood.
Uh, to for the people who are actually in need. So there is shortage of blood donors these days, children, and there are a lot of accidents happening, sickness uh, that the people are suffering. So it is good if all of us donate our blood. Okay, now you people are really young, you're not, you cannot do that, but that's the reason we invited your parents today to get their names registered as blood donors. And children, today we have a very eminent personality today, uh, a per- an army official. He is also he has also rendered his services as a S B I bank employee, and uh, he has also been a part of the nineteen seventy Indo-Pakistan War as well. So let us all, uh, with a huge round of applause, welcome uh, Gopal sir amidst us.
Nineteen forty seven but ಸೆವೆನ್ಗಿಂತ ಮುಂಚೆನೆ ಇಂಡಿಯಾನ ಇಂಡಿಪೆಂಡೆಂಟ್ ಮಾಡ್ಬೇಕಂತ ಬ್ರಿಟಿಷ್ ಅವ್ರಿಗೆ ಏನಕ್ಕೆ ಮೈಂಡಿಗೆ ಬಂದಿತ್ತು ಅಂತ ಹೇಳಿದ್ರೆ, that is because of Subhash Chandra Bose. You believe it or not, ನಮ್ಮ ನಾರ್ತ್ ಈಸ್ಟ್ ಏನಿದೆ ಮತ್ತೆ ಅಂಡಮಾನ್ ನಿಕೋಬಾರ್ ಏನಿದೆ, ಅದು ನೈನ್ಟೀನ್ ಸೆವೆಂಟಿ ಒನ್ಗಿಂತ ಮುಂಚೆನೆ ಇಂಡಿಯಾ ಕಂಟ್ರೋಲಿಗೆ ಬಂದಿರುತ್ತೆ. ಅಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಕಂಟ್ರೋಲಿಗೆ ಬಂದಿರುತ್ತೆ. ನಾರ್ತ್ ಈಸ್ಟ್ ಅಲ್ಲಿ ವಾರ್ ಮಾಡ್ತಾ ಇರ್ಬೇಕಾದ್ರೆ ಹೇಗೆ ಅಂತ ಹೇಳಿದ್ರೆ, ನಮಗೆ ಸಪೋರ್ಟಿವ್ ಆಗಿ ಆ, ಜಪಾನ್ ಅವ್ರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆ, ಆ ನಾರ್ತ್ ಈಸ್ಟ್ ಅಲ್ಲಿ ಫುಡ್ ಕೂಡ ಸಿಗ್ತಾ ಇರಲ್ಲ, ಊಟ ಇರಲ್ಲ, ಏನೂ ಇರಲ್ಲ. ಇಡೀ ಆ, ಏನು ವೆಪನ್ಸ್ ಇಂದ ಹಿಡಿದು ಮತ್ತೆ ಆ, ಅವ್ರಿಗೆ ಬೇಕಾಗಿರೋಂಥ ರೇಷನ್ಸ್ ಇಂದ ಹಿಡಿದು ಎಲ್ಲದನ್ನು ಕೂಡ ಕತ್ತೆಗಳ ಮೇಲ್ಗಡೆ ಸಾಗಿಸ್ಕೊಂಡ್ಬಿಟ್ಟು ವಾರ್ಗೋಸ್ಕರ ಇನ್ವಾಲ್ವ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಮತ್ತೆ ಫಾರೆಸ್ಟ್ ಏರಿಯಾ ಆಗಿದ್ರಿಂದ ಆ ಫಾರೆಸ್ಟ್ ಏರಿಯಾ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವ್ರು ಯಾರು ಕೂಡ ನೋಡ್ದಲೇ ಇರುವಂತ ತುಂಬಾ ವಿಚಿತ್ರವಾದಂಥ ಪ್ರಾಣಿಗಳಿರುತ್ತೆ, ತುಂಬಾ ವಿಚಿತ್ರವಾದಂಥ ಇನ್ಸೆಕ್ಟ್ಸ್ಗಳೆಲ್ಲ ಇರುತ್ತೆ. ಸೊ ಕೆಲವೊಂದೊಂದ್ಸಲ ಎಷ್ಟೋ ಸೋಲ್ಜರ್ಸ್ಗಳಿಗೆ ಇನ್ಸೆಕ್ಟ್ಸ್ಗಳು ಬೈಟ್ ಮಾಡಿ, ಆ ಇನ್ಸೆಕ್ಟ್ಸ್ ಬೈಟ್ ಮಾಡಿದ್ರಿಂದ ಕಾಲ್ಗಳೆಲ್ಲ ಕೊಳ್ತೋಗೋಕ್ ಕೂಡ ಬಂದಿತ್ತಂತೆ. ಎಷ್ಟೋ ಸೋಲ್ಜರ್ಸ್ಗಳು, ಇಂಡಿಯನ್ ನ್ಯಾಷನಲ್ ಆರ್ಮಿ ಸೋಲ್ಜರ್ಸ್ಗಳು ಏನಿರ್ತಾರೆ, ಅವ್ರುಗಳು ಆ ಥರ ಕಾಲೆಲ್ಲ ಆ, ಕೊಳಿತಾ ಇತ್ತು ಅಂದ್ರೆ ಅಲ್ಲೇ ಕಟ್ ಮಾಡಿ ನೆಕ್ಸ್ಟ್ ಪ್ರೊಸೀಡ್ ಹೆಂಗ್ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ರಂತೆ. ಪ್ಲಸ್ ನಮ್ಮ ಜೊತೆ ಸಪೋರ್ಟಿವ್ ಆಗಿದ್ದಂಥ ಜಪಾನ್ ಆರ್ಮಿ ಅಲ್ಲಿ ಅಲ್ಲಿದ್ದಂಥ ಸಿಚುವೇಶನ್ ನೋಡ್ಬಿಟ್ಟು, ಎಷ್ಟೋ ಜನಕ್ಕೆ ಊಟನೇ ಇರಲಿಲ್ಲ, ಸ್ವಲ್ಪ ಆ, ಸ್ವಲ್ಪ ದಿನಗಳ ಫೈಟ್ ನಂತರ ಊಟನೂ ಕೂಡ ಇರಲಿಲ್ಲ. ಆ ಟೈಮಲ್ಲಿ ಜಪಾನ್ ಆರ್ಮಿ ಏನು ಮಾಡುತ್ತೆ, ಹೆದರ್ಬಿಟ್ಟು ವಾಪಸ್ ಹೋಗ್ಬಿಡ್ತಾರೆ, ನಾವು ಇವ್ರ ಜೊತೆ ಆ, ಮತ್ತೆ ಕಂಟಿನ್ಯೂ ಮಾಡಲ್ಲ ಅಂತ. ಬಟ್ ಇಂಡಿಯನ್ ನ್ಯಾಷನಲ್ ಆರ್ಮಿ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಅವ್ರ ಮುಂದೆನೆ ಎಷ್ಟೋ ಜನ ಸೋಲ್ಜರ್ಸ್ಗಳು ಸತ್ತೋಗ್ತಾ ಇದ್ರು ಕೂಡ ಹೆದ್ರದಲ್ಲೇ ಬ್ರಿಟಿಷ್ ಆರ್ಮಿಯನ್ನ ಓಡಿಸ್ತಾರೆ. So North East nineteen forty ಸೆವೆನ್ಗಿಂತ ಮುಂಚೆನೆ ಆಲ್ಮೋಸ್ಟ್ ಅವ್ರಿಗೆ ಇಂಡಿಪೆಂಡೆಂಟ್ ಆಗೋಗಿರುತ್ತೆ.
ಈ ಸಂದರ್ಭದಲ್ಲಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪೋಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.